ಫ್ರೆಂಡ್ಸ್, ಇವತ್ತು ನಾನು ತಗತ್ತೆ ತಗತ್ತೆ ಇಲ್ಲ ತಗಚ್ಚೆ ಅದರ ಅದರದ್ದು ಸುಕ್ಕ ಮಾಡ್ತಾ ಇದ್ದೇನೆ. ಅಂದರೆ ಅದನ್ನು ತುಳುವಲ್ಲಿ ತಜಂಕ್ ಅಂತ ಹೇಳ್ತಾರೆ. ಅಂದರೆ ಇದು ಮಳೆಗಾಲದಲ್ಲಿ ಮಾತ್ರ ಆಗುವಂಥದ್ದು. ನಮ್ಮ ಕರಾವಳಿ ಪ್ರದೇಶದಲ್ಲಿ ಎಲ್ಲ ಮಳೆಗಾಲದಲ್ಲಿ ಅಂತ ಒಂದು ತಿನ್ನುವಂಥ, ಅಂದರೆ ಸೀಸನಲ್ ಫುಡ್ ಅಂತ ಇರುತ್ತೆ. ಅದರಲ್ಲಿ ಇದು ಕೂಡ ತಗಚೆ ಕೂಡ ನೋಡಿ, ಅದನ್ನು ತೆಗೆಯುವ ರೀತಿ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಅಂದರೆ ಎಲ್ಲವನ್ನು ನಾವು ತೆಗೆಯುವುದಲ್ಲ ಎಲೆಯನ್ನು, ಅದರ ಕೊಡಿ ಚಿಗುರನ್ನು ಮಾತ್ರ ನಾವು ತೆಗೆಯುವುದು. ಅದು ಪೂರ್ತಿ ಎಲ್ಲ ತೆಗೆದ್ರೆ ಅದು ಕಹಿ ಕಹಿ ಬರುತ್ತೆ. ನೋಡಿ, ಇದರದ್ದು ತುಂಬ ಚೆನ್ನಾಗಿಲ್ಲ ಎಲ್ಲ, ಕೆಲವೆಲ್ಲ ಹಾಳಾಗಿದೆ. ನಾವು ಎಲ್ಲಿ ಚೆನ್ನಾಗಿದೆ ಅದನ್ನು ಕೊಡಿಯಿಂದ ತೆಗೆಯೋದಷ್ಟೇ. ಕೊಡಿ ಚಿಗುರು ಅಂತ ಹೇಳ್ತೀವಲ್ಲ ನೋಡಿ, ಈ ಥರ ಚಿಗುರನ್ನು ತೆಗೆಯೋದು. ಮತ್ತು ಕೆಳಗಿನದ್ದು ಎಲೆ ಎಲ್ಲ ತೆಗಿಲಿಕ್ಕಿಲ್ಲ, ಅದು ಕಹಿ. ಕೆಲವರಿಗೆ ಅದು ಗೊತ್ತಿರೋದಿಲ್ಲ ಹೇಗೆ ತೆಗೆಯೋದು ಅಂತ, ಸ್ವಲ್ಪ ನೋಡಿಕೊಂಡೆಲ್ಲ ತೆಗಿಬೇಕು. ಮಳೆಗಾಲದಲ್ಲಿ ತಿಂದರೆ ಇದು ತುಂಬಾ ಒಳ್ಳೆಯದು, ನಮ್ಮ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಹಿಂದಿನ ಕಾಲದವರದೆಲ್ಲ ಆರೋಗ್ಯದ ಗುಟ್ಟಿ ಅಂದರೆ ಈ ಸೀಸನಲ್ ಫುಡ್, ಸೀಸನಲ್ಲಿ ಏನೆಲ್ಲ ಸಿಗುತ್ತೆ ಅದನ್ನೆಲ್ಲ ಅವರು ತಿಂತಾಯಿದ್ರು. ನಮಗೆ ಪೇಟೆಯವರಿಗೆಲ್ಲ ಇದು ಸಿಗೋದಿಲ್ಲ. ಇವಾಗೆಲ್ಲ ಪೇಟೆಯಲ್ಲಿ ಕೂಡ ಅಂದರೆ ಮಾರೋದಕ್ಕೆಲ್ಲ ಇಡ್ತಾರೆ. ಊರಲ್ಲಿ ಬೆಳೆಯುವಂಥದ್ದನ್ನೆಲ್ಲ ತಂದು ಮಾರ್ತಾರೆ ಈಗ ಪೇಟೆಯಲ್ಲಿ ಕೂಡ. ಇವಾಗೆಲ್ಲ ಈ ಥರ ತಿನ್ನುವ ಒಂದು ಹವ್ಯಾಸ ಎಲ್ರಿಗೆ ಬೆಳೆದಿದೆ ನೋಡಿ. ನಾನು ಇಷ್ಟು ತಗೊಂಡು ಬಂದಿದ್ದೇನೆ ನೋಡಿ, ತಗಚೆ ತಗತ್ತೆ ತಜಂಕ್. ಇದನ್ನು ಚೆನ್ನಾಗಿ ತೊಳಿಬೇಕು. ಆಮೇಲೆ ಇದನ್ನು ಕಟ್ ಮಾಡೋದು ಕೂಡ ನಾನು ಹೇಳಿಕೊಂಡು ನೋಡಿ, ಈ ಥರ ಹಿಡಿದು ಕಟ್ ಮಾಡಬೇಕು ಸಣ್ಣದಾಗಿ. ಇದನ್ನು ಪತ್ರೊಡೆ ಕೂಡ ಮಾಡ್ತಾರೆ, ಪತ್ರೊಡೆ ಕೂಡ ಮಾಡ್ಬೋದು. ನಾನು ಹಿಂದೆ ಮಾಡಿದ್ದೆ, ಅದರಿಂದ ಈ ಸಲ ಮಾಡೋದಿಲ್ಲ. ಇದನ್ನು ಸುಕ್ಕ ಇಲ್ಲದಿದ್ದರೆ ಉಪ್ಪು ಕರಿ ಅಂತ ಹೇಳ್ತಾರಲ್ಲ, ಅದು ಮಾಡಿದರೂ ಕೂಡ ತುಂಬ ಚೆನ್ನಾಗಾಗುತ್ತೆ. ನಾನು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಇವತ್ತು ಸುಕ್ಕ ಮಾಡ್ತಾ ಇದ್ದೇನೆ. ಅದಕ್ಕೆ ನೋಡಿ ಹಲಸಿನ ಹಣ್ಣಿನ ಬೀಜ, ಆಮೇಲೆ ಮೊಳಕೆ ಬರಿಸಿದ ಹುರುಳಿಕಾಳು ಕೂಡ ಹಾಕ್ತಾ ಇದ್ದೇನೆ. ನಾನು ಅದನ್ನು ಬೀಜ ಮತ್ತು ಹುರುಳಿಕಾಳನ್ನು ಮೊದಲೇ ಬೇಯಿಸಿದ್ದೇನೆ. ಕುಕ್ಕರಲ್ಲಿ ಬೇಯಿಸಿದರೆ ಆಯಿತು, ಇಲ್ಲದ್ರೆ ಅದು ಸ್ವಲ್ಪ ಹೊತ್ತು ಹಿಡಿಯುತ್ತಲ್ಲ, ಅದಕ್ಕೋಸ್ಕರ. ಆಮೇಲೆ ಮಸಾಲೆಗೆ ಒಂದು ಹತ್ತು ಒಣಮೆಣಸು, ಒಂದು ಚಮಚ ಸಾಸಿವೆ, ಒಂದು ಚಮಚ ಜೀರಿಗೆ, ಒಂದು ಚಮಚ ಉದ್ದಿನಬೇಳೆ, ಆಮೇಲೆ ಅರ್ಧ ಚಮಚ ಅರಿಶಿನ, ಎರಡು ಚಮಚ ಕೊತ್ತಂಬರಿ, ಕಾಲು ಟೀ ಸ್ಪೂನು ಮೆಂತೆ. ಇದನ್ನೆಲ್ಲ ನಾವು ಡ್ರೈ ರೋಸ್ಟ್ ಮಾಡಬೇಕು. ಆಮೇಲೆ ಒಂದು ಅರ್ಧ ಈರುಳ್ಳಿ, ಒಂದು ನಾಲ್ಕು ಬೆಳ್ಳುಳ್ಳಿ, ಆಮೇಲೆ ಒಂದು ಎರಡು ಚಮಚ ನಾನು ಸುಕ್ಕ ಅಲ್ವಾ ತೆಂಗಿನ ತುರಿ ತಗೊಂಡಿದ್ದೇನೆ. ನಾವು ಡ್ರೈ ರೋಸ್ಟ್ ಮಾಡಿದ್ದೇವಲ್ಲ, ಅದನ್ನು ಒಮ್ಮೆ ಫಸ್ಟಿಗೆ ಸ್ವಲ್ಪ ಒಂದು ನಾಲ್ಕು ಸಲ ತಿರುಗಿಸಬೇಕು, ಅಂದರೆ ತರಿ ತರಿಯಾಗಿ ಮೆಣಸು ಅದನ್ನೆಲ್ಲ. ನಾನು ಹೇಳಿದೆಲ್ಲ ಸಾಸಿವೆ, ಕೊತ್ತಂಬರಿ ಅದನ್ನೆಲ್ಲ ಡ್ರೈ ರೋಸ್ಟ್ ಮಾಡಿದ್ದನ್ನೆಲ್ಲ ಒಂದು ನಾಲ್ಕು ಸಲ ತಿರುಗಿಸಬೇಕು. ಆಮೇಲೆ ಅದಕ್ಕೆ ನೋಡಿ ಇಷ್ಟು ತರಿ ತರಿ ಆದರೆ ಎಷ್ಟು ಎಷ್ಟು ತರಿ ತರಿ ಆಗಬೇಕಂತ ನಾನು ಹೇಳ್ತೇನೆ ನೋಡಿ. ಅದೊಂದು ನಾಲ್ಕು ಸಲ ತಿರುಗಿಸುವಾಗ ಈ ಥರ ಆಗುತ್ತೆ. ಆಮೇಲೆ ತೆಂಗಿನ ತುರಿ ಕೂಡ ಹಾಕಿ ಒಂದು ನಾಲ್ಕು ಸಲ ತಿರುಗಿಸಿದರೆ ಆಯಿತು. ಅಂದರೆ ಸುಕ್ಕಕ್ಕೆ ಅಷ್ಟೇ ಅಲ್ವಾ, ಜಾಸ್ತಿ ಎಲ್ಲ ಇಲ್ಲ, ಅದಕ್ಕೆ ನೀರೆಲ್ಲ ಹಾಕಲಿಕ್ಕಿಲ್ಲ ನೋಡಿ. ಆಯಿತು, ಇವಾಗ ಸುಕ್ಕದ್ದು ರೆಡಿ ಆಯಿತು ನಮಗೆ ಮಸಾಲೆ. ಇವಾಗ ಅದನ್ನು ಮಾಡುವ ವಿಧಾನ ನೋಡೋಣ. ನಾವೊಂದು ಪಾತ್ರೆಗೆ ಒಂದು ನಾಲ್ಕು ಚಮ ಮೂರು ಚಮಚ ಸಾಕು ತೆಂಗಿನೆಣ್ಣೆ ಹಾಕಿ ಉದ್ದಿನ ಬೇಳೆ ಹಾಕ್ತಾ ಇದ್ದೇನೆ, ಇದು ಒಗ್ಗರಣೆಗೆ ನಾವು. ಹಾಗೆ ಬೆಳ್ಳುಳ್ಳಿ ಕೂಡ ಹಾಕ್ತಾ ಇದ್ದೇನೆ. ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿ, ಇಲ್ಲಾಂದರೆ ಅದು ಎಣ್ಣೆಗೆ ಸಿಡಿಯುತ್ತೆ. ಸಿಪ್ಪೆ ತೆಗೆದು ಮಾಡಿದರೆ ಏನಾಗೋದಿಲ್ಲ, ನಾನು ಸಿಪ್ಪೆ ಸಹಿತ ಹಾಕಿದ್ದೇನೆ. ಹಾಗೆ ಅದು ಎರಡು ಮೆಣಸು, ಒಣ ಮೆಣಸು ಕೂಡ ಹಾಕಿದ್ದೇನೆ, ಅದನ್ನು ಒಗ್ಗರಣೆ ಮಾಡೋದಲ್ಲ ಹಾಗೆ.
ಅದು ಸ್ವಲ್ಪ ರೋಸ್ಟ್ ಆಗುವಾಗ ಸಾಸಿವೆ ಹಾಕ್ತಾ ಇದ್ದೇನೆ. ಸಾಸಿವೆ ಚಟಪಟ ಅಂತ ಹೇಳುವಾಗ ನಾವು ಅದಕ್ಕೆ ಕರಿಬೇವು ಕೂಡ ಹಾಕ್ಕೋಬೇಕು. ನೋಡಿ, ಇವಾಗ ಕರಿಬೇವು ಹಾಕ್ತಾ ಇದ್ದೇನೆ ನಾನು. ಕರಿಬೇವನ್ನು ಸ್ವಲ್ಪ ಇದು ಮಾಡಿ ಆಮೇಲೆ ಸಾಕು, ನಾವು ಸೊಪ್ಪನ್ನು ಹಾಕಿದರೆ ಆಯಿತು. ಸೊಪ್ಪನ್ನು ಅದರಲ್ಲಿ ಕೈ ಆಡಿಸ್ಬೇಕು ಸ್ವಲ್ಪ, ಅಂದರೆ ನೀರೆಲ್ಲ ಹಾಕಲಿಕ್ಕಿಲ್ಲ, ಅದರ ಅದರದ್ದೇ ಅದರದ್ದೇ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ ಅದು. ಅದರಿಂದ ನೀರು ಇವಾಗ ಹಾಕುವ ಅಗತ್ಯ ಇಲ್ಲ. ಕೆಲವರು ಎಣ್ಣೆಯಲ್ಲೇ ಅದನ್ನು ಫ್ರೈ ಮಾಡ್ತಾರೆ, ಹಾಗೆ ಮಾಡಿದರೂ ತುಂಬ ಚೆನ್ನಾಗಾಗುತ್ತೆ. ನಾನು ಸ್ವಲ್ಪ ಇಲ್ಲಿ ನೀರು ಹಾಕಿದ್ದೇನೆ, ಅಂದ ಅಂದರೆ ಅದು ಸೀದು ಹೋಗೋದು ಬೇಡ ಅಂತ. ಇದರ ಕೈ ಆಡಿಸ್ತಾನೇ ಇರಬೇಕು, ಇಲ್ಲದಿದ್ದರೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕು. ನಾನು ಎಣ್ಣೆ ಅಷ್ಟೇನು ಹಾಕಲಿಲ್ಲ ಅಲ್ಲ. ಹಾಗೆ ಸ್ವಲ್ಪ ಉಪ್ಪು ಕೂಡ ಹಾಕ್ತಾ ಇದ್ದೇನೆ ನಾನು ಇದಕ್ಕೆ. ಇದಕ್ಕೆ ಕೂಡ ಸ್ವಲ್ಪ ಉಪ್ಪು ಇದ್ದರೆ ಒಳ್ಳೆಯದು. ನಾವು ಅದಕ್ಕೂ ಕೂಡ ಹಾಕಿದ್ದೇವೆ, ಅಂದರೆ ಹುರುಳಿಕಾಳಿಗೂ ಕೂಡ. ಅದು ನೋಡಿಕೊಂಡು ಹಾಕಿದರೆ ಆಯಿತು ಸ್ವಲ್ಪ ಸ್ವಲ್ಪ. ಹಾಗೆ ಒಂದು ಎರಡು ನಿಮಿಷ ಹಾಗೆ ಬೇಯೋದಕ್ಕೆ ಬಿಡಬೇಕು. ಈರುಳ್ಳಿ ಕೂಡ ಹಾಕ್ತಾ ಇದ್ದೇನೆ ಅದು ಅದರೊಟ್ಟಿಗೆ ಬೇಯಲಿ ಅಂತ. ಒಂದೆರಡು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಒಂದೆರಡು ನಿಮಿಷ ಬೆಂದರೆ ಆಮೇಲೆ ಪುನಃ ತೆಗೀರಿ. ಇವಾಗ ನಾವು ತೆಗೆಯುವಾಗ ಪುನಃ ಒಮ್ಮೆ ಕೈ ಆಡಿಸಬೇಕು. ಅದು ಚೆನ್ನಾಗಿ ಬೇಯಬೇಕು. ಅಂದರೆ ಇನ್ನು ಮತ್ತೆ ಅದರೊಟ್ಟಿಗೆ ಕೂಡ ಜಾಸ್ತಿ ಬೇಯಲಿಕ್ಕಿಲ್ಲಲ್ಲ, ಯಾಕೆಂದರೆ ಹುರುಳಿಕಾಳು ಆಲ್ರೆಡಿ ಬೆಂದಿರುತ್ತೆ. ಇವಾಗ ನಾನು ಹಾಕ್ತಾ ಇದ್ದೇನೆ ಹುರುಳಿಕಾಳು ಮತ್ತು ಹಲಸಿನ ಬೀಜ. ಕೆಲವರು ಹಲಸಿನ ಬೀಜ ಮಾತ್ರ ಹಾಕಿ ಮಾಡ್ತಾರೆ, ಇದು ಇನ್ನೂ ಕೂಡ ಪ್ರೋಟೀನ್ ಜಾಸ್ತಿ ಆಗುತ್ತೆ. ನಾನು ಮೊಳಕೆ ಬರಿಸಿದ್ದನ್ನು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಸ್ವಲ್ಪ ಉಪ್ಪೆಲ್ಲ ನೋಡಿಕೊಳ್ಬೇಕು ಇವಾಗಲೇ. ನೋಡಿ, ಇದು ಸಾಧಾರಣ ಬೆಂದಿದೆ, ಇವನ್ನು ಸ್ವಲ್ಪ ಬೇಯಲಿ. ಇವಾಗ ನಾವು ಅದಕ್ಕೆ ಮಸಾಲೆ ಹಾಕಿದ್ದೆ ಮಾಡಿದ್ದೇವಲ್ಲ, ಮಸಾಲೆಯನ್ನು ಕೂಡ ಹಾಕೋಬೇಕು. ಒಂದೆರಡು ಸಲ ಮಿಕ್ಸ್ ಮಾಡಿ ಚೆನ್ನಾಗಿ. ಆದರೆ ಮಧ್ಯೆ ಮಧ್ಯೆ ಕೈಯಾಡಿಸ್ತಾ ಇರಬೇಕು, ಯಾಕಂದರೆ ನಾವು ನೀರು ಹಾಕಿಲ್ಲಲ್ಲ ಹಾಗೆ. ಇವಾಗ ಮಸಾಲೆ ಹಾಕ್ತಾ ಇದ್ದೇನೆ. ಮಸಾಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅದನ್ನು. ನಾನು ಮತ್ತೆ ನೋಡುವಾಗ ಸ್ವಲ್ಪ ಅದು ಹಸಿ ಇತ್ತು ನಮ್ಮದು ತಗಚೆ ಸೊಪ್ಪು, ಅದರಿಂದ ಸ್ವಲ್ಪ ನೀರು ಹಾಕ್ತೆ ಅದರದ್ದೇ ಪಾತ್ರೆ ಸ್ವಲ್ಪ ತೊಳೆದು ಸ್ವಲ್ಪ ನೀರು ಹಾಕಿದರೆ ಆಯಿತು, ಜಾಸ್ತಿ ನೀರು ಹಾಕೋಬಾರ್ದು. ಆದರೆ ಅದು ಸೊಪ್ಪು ಬೇಯದಿದ್ದರೆ ಅಷ್ಟು ಚೆನ್ನಾಗಿ ಆಗೋದಿಲ್ಲ. ನೋಡಿ, ಅದು ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ ನಾನು, ಸ್ವಲ್ಪ ಬೇಯಲಿ ಅಂತ. ಅದು ಮುಂಚೆನೇ ಹಾಕಬೇಕಿತ್ತು, ನಾನು ಸ್ವಲ್ಪ ಲೇಟ್ ಆಯಿತು ಹಾಕುವಾಗ. ಅಂದರೆ ಅದು ಬೇಯಲಿಕ್ಕಿಲ್ಲ, ಬೇ ಬೆಂದಿರ್ಬೋದು ಅಂತ ತಿಳ್ಕೊಂಡಿದ್ದೆ ನಾನು. ಅದು ಸ್ವಲ್ಪ ಬೇಯೋದಕ್ಕಿತ್ತು, ಅದರಿಂದ ಸ್ವಲ್ಪ ನೀರು ಹಾಕಿ ಬೇಯಿಸ್ತಾ ಇದ್ದೀನಿ. ನೋಡಿ, ಆಯ್ತು. ಇವಾಗ ನಮ್ಮದು ತಗಚ ಸೊಪ್ಪಿನ ಸುಕ್ಕ ರೆಡಿ ಆಯಿತು. ನೀವು ಕೂಡ ಒಮ್ಮೆ ಮಾಡಿ ನೋಡಿ.